ಬೇರೆ ಏನು ಮಾಡೋಕ್ಕಾಗೋದಿಲ್ಲ ಅಂತಂದ್ರ ಮುಂದೆ ಮಾಡೋದೇನೈತೆ? ಎಷ್ಟು ರೊಕ್ಕಿದ್ರೆ ತಗೊಂಡೆ ನೋಡು. ಅದಕ್ಕೆ ಈ ದೇಶೀಯ ಕ್ರೀಡೆ ಫಿಟ್ ಇಂಡಿಯಾ, ಖೇಲೋ ಇಂಡಿಯಾದ ಮೂಲಕ ನಾವು ಮಾಡ್ತಾ ಇದ್ದೇವೆ. ನಿಮ್ಮ ಆಶೀರ್ವಾದ ಇರಲಿ. ಹೆಚ್ಚು ಮಾತನಾಡುವಂತ ಸಮಯ ಅಲ್ಲ. ಏನೇನು ಸ್ಕೀಮ್ಗಳು ಮೋದಿಯವರು ಮಾಡಿದ್ದಾರೆ, ಏನೇನು ಕೆಲಸಗಳಿಲ್ಲಾಗಿದೆ, ಇವೆಲ್ಲವನ್ನು ನಾವಿಲ್ಲೇ ಹಾಕಿದ್ದೀವಿ, ಅದನ್ನು ನೋಡ್ರಿ. ಅದರ ಜೊತೆಗೆ ಇವತ್ತು ಕೂಡ ನವೀನ್ ಸಜ್ಜು ಅವರು ಇದೇ ವೇದಿಕೆ ಮೇಲೆ ತಮ್ಮನ್ನು ರಂಜಿಸಲಿದ್ದಾರೆ. ಅವರಿಗೂ ನಾನು ಅಭಿನಂದನೆಯನ್ನು ಸಲ್ಲಿಸ್ತೀನಿ, ನಿಮಗೂ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ನಾವು ಎಲ್ಲರೂ ಒಟ್ಟಿಗೆ ಸೇರಿ ಭಾರತವನ್ನು ಏನು ಮಾಡೋಣ? ಭಾರತವನ್ನ ನಂಬರ್ 1 ಮಾಡುವಂಥದ್ದಕ್ಕೆ ನಾವೆಲ್ಲರೂ ತೀರ್ಮಾನ ಮಾಡಿ ನರೇಂದ್ರ ಮೋದಿ ಅವರಿಗೆ ಆಶೀರ್ವಾದ ಮಾಡೋಣ ಅನ್ನುವಂತಹ ಮಾತನ್ನು ಹೇಳ್ತಾ, ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ. ಕಳೆದ 2-3 ವರ್ಷದಿಂದ ಈ ದೇಶೀಯ ಕ್ರೀಡೆಗಳಿಗೆ ಪ್ರೋತ್ಸಾಹವನ್ನು ಕೊಡುವಂತ ಕೆಲಸವನ್ನ ಮೋದಿಯವರ ಕರೆಯ ಮೇರೆಗೆ ನಾನು ಮಾಡ್ತಾ ಇದ್ದೇನೆ. ಇವತ್ತು ಕಳೆದ ಬಾರಿ ನೀವು ನೋಡಿರ್ಬೋದು, ಹುಬ್ಬಳ್ಳಿಯ ಉಣಕಲ್ದಲ್ಲಿ ಮಾಡಿದ್ವಿ, ಬೇರೆ ಬೇರೆ ತಾಲೂಕಿನಲ್ಲಿ ಮಾಡಿದ್ವಿ. ಈ ಸರ್ತೆ ಪ್ರತಿ ತಾಲೂಕಿನ ಪ್ರತಿ ಗ್ರಾಮದಿಂದ ಯಾವ ತಂಡಗಳು ಬರ್ತಾವ ಎಲ್ಲ ತಂಡವನ್ನು ತೆಗೆದುಕೊಂಡು ಮಾಡಿ, ಆನಂತರ ಹುಬ್ಬಳ್ಳಿಯಲ್ಲಿ ಲೋಕಸಭಾ ಮಟ್ಟದ ಒಂದು ಕ್ರೀಡಾ ಚಟುವಟಿಕೆ, ಒಂದು ಈ ಸ್ಪರ್ಧೆಯನ್ನು ಮಾಡುವಂತ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ನಾನು ನಿಮ್ಮೆಲ್ಲರಿಗೂ ಅವತ್ತು ಬರಲಿಕ್ಕೆ ನಾನು ಆಹ್ವಾನವನ್ನು ಕೊಡ್ತೇನೆ. ಇನ್ನು ಎರಡನೇದಾಗಿ 27, ಏ ಬಿಡಪ್ಪ ತಮ್ಮ, ಅದು ಬಿಡ, ಆಮೇಲೆ ಮಾಡು. 27 ಮತ್ತು 28ನೇ ತಾರೀಕು, 27 ಮತ್ತು 28ನೇ ತಾರೀಕು ನಮ್ಮ ಹುಬ್ಬಳ್ಳಿಯಲ್ಲಿ ಇಡೀ ಲೋಕಸಭಾ ಕ್ಷೇತ್ರದ ಕೈಟ್ ಫೆಸ್ಟಿವಲ್. ಕೈಟ್ ಫೆಸ್ಟಿವಲ್ ಅಂದ್ರೆ ಕನ್ನಡದಾಗ ಏನಂತಾರೆ ಹೇಳ್ರಿ? ಗಾಳಿಪಟ ಉತ್ಸವವನ್ನು ನಾವು ಮಾಡ್ತಾ ಇದ್ದೇವೆ. ಜಗತ್ತಿನಾದ್ಯಂತ ಗಾಳಿಪಟವನ್ನು ಹಾರಿಸುವವರು ಬರ್ತಾ ಇದ್ದಾರೆ. ಆ ಗಾಳಿಪಟವನ್ನು ಹಾರಿಸುವ ಉದ್ಘಾಟನೆಯ ದಿವಸ ಸಾಯಂಕಾಲ ಈ ದೇಶದ ಖ್ಯಾತ ಹಿನ್ನೆಲೆ ಗಾಯಕರಾದಂಥ ಜುಬಿನ್ ನೌಟಿಯಾಲ್ ಅವರು ನಿಮ್ಮನ್ನು ರಂಜಿಸ್ಲಿಕ್ಕೆ ಬರ್ತಾ ಇದ್ದಾರೆ. ಹಾಗಾಗಿ ನೀವೆಲ್ಲರೂ ಅದರಲ್ಲಿ ಬರಬೇಕು ಅಂತ ನಾನು ಆಹ್ವಾನವನ್ನು ಕೊಡ್ತಾ ಇದ್ದೇನೆ. ಇಲ್ಲಿವರೆಗೆ ಈ ಕ್ರೀಡೆ ಬಗ್ಗೆ ಹೊರಟ್ಟಿ ಅವರು ಮಾತನಾಡಿದ್ದಾರೆ. ಸನ್ಮಾನ್ಯ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಭಾರತ ಜಗತ್ತಿನ ಮೂರನೇ ಅತಿ ದೊಡ್ಡ ರಾಷ್ಟ್ರವಾಗಲಿದೆ ಅನ್ನುವಂಥ ಭರವಸೆಯನ್ನು ನಾನು ನಿಮಗೆ ಕೊಡ್ತಾ ಇದ್ದೇನೆ. ಇದರ ಜೊತೆಯಲ್ಲಿ ದೇಶದಲ್ಲಿ ಇರುವಂತ ಎಲ್ಲರಿಗೂ ಮನೆ, ಗ್ಯಾಸು ಇತ್ಯಾದಿ ಬಗ್ಗೆ ನಾನೀಗ ಬಹಳ ಹೇಳಲಿಕ್ಕೆ ಹೋಗೋದಿಲ್ಲ. ಎಲ್ಲ ಮನೆಗಳಿಗೆ ಕುಡಿಯುವ ನೀರು ಪೈಪ್ ಮುಖಾಂತರ ಮಲಪ್ರಭಾ ನೀರು ಕೊಡ್ತಾ ಇದ್ದೇವೆ ಮೋದಿಯವರ ಆಶೀರ್ವಾದದಿಂದ.
ಆದರೆ ಇದರ ಜೊತೆಗೆ ನಮ್ಮ ದೇಶ ಶಾಂತವಾಗಿರಬೇಕು. ಮೂರನೇ ನಂಬರ್ ಆದಾಗ ಮತ್ತು ಬರುವ 10-15 ವರ್ಷದಲ್ಲಿ ದೇಶ ಒಂದನೇ ನಂಬರ್ ಆದಾಗ ದೇಶ ಶಾಂತಿಯುತವಾಗಿರಬೇಕು. ಅದಕ್ಕೆ ಈ ಟೆರರಿಸ್ಟ್ ಆಕ್ಟಿವಿಟಿಗಳನ್ನು ಕೂಡ ಸಂಪೂರ್ಣವಾಗಿ ನಾವು ನಿರ್ನಾಮ ಮಾಡಬೇಕನ್ನುವಂತ ಹೊಡೆದಿರುವ ಯಾವುದು ಯಾವುದು? ಹಾಗಾಗಿ ಶಾಂತಿ, ಸುವ್ಯವಸ್ಥೆ, ಹಣಕಾಸು ಸ್ಕೀಮು ಎಲ್ಲದರ ಜೊತೆಗೆ ನಂಬರ್ 1 ರಾಷ್ಟ್ರ ಯಾವ್ದಾಗ್ತದೆ ಬರುವ ಕೆಲವು ವರ್ಷದಲ್ಲಿ? ಯಾವ್ದಾಗ್ತದ? ಆವಾಗ ನಮ್ಮ ಕ್ರೀಡೆಯಲ್ಲಿ ಕೂಡ ಭಾರತ ನಂಬರ್ 1 ಇರಬೇಕು. Fit India, Khelo India.